ಡಿಪೆಂಡು. ಮೇಷ್ಟ್ರುಗಳು ಯಾವ ರೀತಿ ತಿದ್ದಿ ತಿದ್ದಿ ಬೆಳೆಸ್ತಾರೋ ಆ ರೀತಿನೇ ಅವ್ರು ಬೆಳೆಯೋದು. ಹೌದಮ್ಮ? ಇಷ್ಟು ಹೇಳಿ ನಿಮ್ಮೆಲ್ಲರಿಗೂ ಈ ಈಗ ಯಾರಪ್ಪ ಲೇಟೆಸ್ಟ್? ಗುಕೇಶ ಲೇಟೆಸ್ಟ್ ತಮಿಳ್ನಾಡು. ಆಮೇಲೆ ಅವಂದಾಯ್ತು, ಅವನು ಮೊನ್ನೆ ಯಾರೋ ಸೋಲ್ಸ್ಬಿಟ್ಟವ್ರು, ನೋಡಿದ್ಯಾ? ನೋಡಿಲ್ವಾ? ಮೊನ್ನೆ ಯಾವುದೋ ಒಂದು ಕಾಂಪಿಟೇಷನ್ ಅಲ್ಲಿ ಸೋಲ್ಸ. ಈ ರೀತಿ ಅದೇನು ಪ್ರತಿಭೆ ಯಾರ ಸೊತ್ತು ಅಲ್ಲ, ಗೊತ್ತಾಯ್ತಾ? ವಿಶ್ವನಾಥನ್ ಆನಂದ್ ಇರ್ಬೋದು, ಇನ್ನೊಬ್ಬ ಇರ್ಬೋದು, ಈ ಪ್ರತಿಭೆ ಅಮೆರಿಕಾದವ್ರದ್ದು ಅಲ್ಲ, ಇಂಡಿಯಾದವ್ರದ್ದು ಅಲ್ಲ, ಪಾಕಿಸ್ತಾನದವ್ರದ್ದು ಅಲ್ಲ. ಮಕ್ಕಳ ಪ್ರತಿಭೆ ಎಲ್ಲರಿಗೂ ಸೂಪರ್ ಬ್ರೈನ್ ಇದು. ಏನ್ ಹೇಳುವ, ಒಬ್ಬೊಬ್ಬರ ತಲೆನೂ ಸೂಪರ್ ಬ್ರೈನು. ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಓದೋದ್ ಬಿಟ್ಟು ಬೇರೆ ಏನಕ್ಕೂ ಮನಸ್ಸು ಕೊಡ್ಬಾರ್ದು. ತಂದೆ ತಾಯಿ ನಿಮ್ಮನ್ನ ಪ್ರೀತಿಯಿಂದ ಕಳಿಸಿರ್ತಾರೆ. ಏನಕ್ಕೆ? ನನ್ನ ಮಗ ಮಗಳು ಓದ್ಬಿಟ್ಟು ದೊಡ್ಡ I A S ಆಗ್ಬಿಡ್ತಾರೆ, ಅದಾಗ್ಬಿಡ್ತಾರೆ, ಇದಾಗ್ಬಿಡ್ತಾರೆ ಅಂತ. ಗೊತ್ತಾಯ್ತಾ? ನೀವು ಅವರ ಆಸೆನ ಈಡೇರಿಸ್ಬೇಕು. ಇಷ್ಟು ಹೇಳಿ ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾನು ಹೊರಡ್ತೀನಿ. ಮುಂದೆ ಕಾರ್ಯಕ್ರಮ ಕಂಟಿನ್ಯೂ ಮಾಡಲಿ. ಅಸೆಂಬ್ಲಿ ನಡೀತಾ ಇದೆ, ಒಂಬತ್ತು ಗಂಟೆಯಿಂದ ನಡೀತಾ ಇದೆ. ನಮ್ಮ ವೀರಭದ್ರ ನಗರದಲ್ಲಿ ಈ ಕಡೆ ಬರುತ್ತೆ ನೀವೆಲ್ಲ, ಬರ್ರಿ ಈ ಕಡೆ ಬರ್ರಿ, ಸೈಡ್ ಬರ್ರಿ.
ದಾರಿ ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ, ದಾರಿ ಬಿಡಿ.
ವೀರಭದ್ರ ನಗರದಲ್ಲಿ ಎಲ್ಲ ನಮ್ಮ ಮಕ್ಕಳಿಗೆ ಏನೋ ಸೆಂಟ್ ಜೋಸೆಫ್ ಸ್ಕೂಲು, ಆ ಸ್ಕೂಲು ಅಲ್ಲಿ ಮಾತ್ರ ಚೆಸ್ ಆಡೋದು ಇನ್ನೊಂದು ಅಂತ ಇದೆ. ಈ ಚೆಸ್ ಕಾಂಪಿಟೇಷನ್ ನಮ್ಮ ಸರ್ಕಾರಿ ಶಾಲೆ ಮಕ್ಕಳಲ್ಲೂ ಪ್ರತಿಭೆ ಇದೆ. ಅರವತ್ತು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂದ್ರೆ ನಿಜವಾಗ್ಲೂ ಸಂತೋಷ. ಯಾಕೆ ಹೇಳಪ್ಪ, ಎಲ್ಲ ಚೆಸ್ ಪುಸ್ ಅನ್ಕೊಂಡು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಇಲ್ಲಿ ಹೋಗೋರು ಮಾತ್ರ. ಈಗ ಇಲ್ಲಿ ಎಂಟನೇ ಕ್ಲಾಸ್ವರೆಗೂ ಇದೆ ಅಲ್ವೇನಪ್ಪ? ಈ ವರ್ಷ ಸ್ಯಾಂಕ್ಷನ್ ಆಗಿದೆ. ಬರೋ ವರ್ಷದ ಎಂಟನೇ ಕ್ಲಾಸ್ ಪಾಸ್ ಆದವರು ಇಲ್ಲೇ ಒಂಬತ್ತು ಹತ್ತು ಅಲ್ವೇನಪ್ಪ? ಸ್ಯಾಂಕ್ಷನ್ ಆಗೈತೆ, ಏನ್ ತೊಂದರೆ ಇಲ್ಲ. ನಮ್ಮ ಮಕ್ಕಳು ಇಲ್ಲೇನೆ ಚೆನ್ನಾಗಿ ವಿದ್ಯೆನ ಕಲೀಲಿ. ಆಮೇಲೆ ಈ ಮಕ್ಕಳೆಲ್ಲ ಒಳ್ಳೆ ಬುದ್ಧಿ ಕಲಿಬೇಕಾದ್ರೆ ಯಾರಪ್ಪ ಕಾರಣ? ಆಹಾ, ಅವ್ರು ಕರೆಕ್ಟ್ ಆಗಿ ಇವರೇನೋ ಒಳ್ಳೆ ಬುದ್ಧಿ ಕಲಿಸಿದ್ರೆ ನಾವು ಇವರೇನೋ ಒಬ್ರಿಗೊಬ್ರು ರಾಜಕೀಯ ಮಾಡಿಕೊಂಡು ಅವಳ ಮೇಲೆ ಇವನು, ಇವನ ಮೇಲೆ ಅವನು ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹೋಯ್ತು ಸ್ಕೂಲ್. ನಮ್ಮಲ್ಲಿ ನಾಲ್ಕು ಮುಕ್ಕಾಲು ಸಾವಿರ ಮಕ್ಕಳು. ಎಲ್ಲೆಲ್ಲಿ? ಫಸ್ಟ್ ಗ್ರೇಡ್ ಕಾಲೇಜು ಎಷ್ಟು ಮಕ್ಕಳು? ವಿಜಯನಗರದಲ್ಲಿ ನಾಲ್ಕು ಮುಕ್ಕಾಲು ಸಾವಿರ ಮಕ್ಕಳು. ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಇಲ್ದಂಗೆ ಎಲ್ಲ ಕೋ ಎಜುಕೇಶನ್ ಗೊತ್ತಾಯ್ತಮ್ಮ? ಮಾಸ್ಟರ್ ಡಿಗ್ರಿ ಐತೆ, ಎಲ್ಲ ಐತೆ.
ಅಲ್ಲಿ ನಾನು ಟೀಚರ್ಸ್ಗಳಿಗೆ ಹೇಳಿದೆ, ಕೇಳಿದ್ದೆಲ್ಲ ಮಾಡ್ಕೊಡ್ತೀವಿ, ಏನ್ ಹೇಳ್ತೀರೋ ಮಾಡ್ತೀವಿ. ನೀವು ನೀವು ರಾಜಕೀಯ ಮಾಡ್ಕೊಂಡು ಮಕ್ಕಳ ಮೇಲೆ ಪರಿಣಾಮ ಆಗ್ತದೆ. ಗೊತ್ತಾಯ್ತಮ್ಮ? ಹ್ಮ್ ನೀವು ಏನೇ ಅಲ್ಲಿ ಹೊಡೆದಾಡ್ಕೊಡ್ಬೇಕಾದ್ರೆ ಮಕ್ಕಳ ಎದುರುಗಡೆ ಹೋದಾಗ ನಮಸ್ಕಾರ ನಮಸ್ಕಾರ.
ಹಿರಿಯ ಪ್ರಾಥಮಿಕ ಶಾಲೆ ವೀರಭದ್ರ ನಗರದಲ್ಲಿ ಇವತ್ತು ಕೃಷ್ಣಪ್ಪ ಸರ್ ಅವರ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಯೋಜನೆ ಆಯಿತು. ಅಷ್ಟೇ ಅಲ್ಲದೇನೆ ಇಲ್ಲಿ ಚೆಸ್ ಕಾರ್ಯಕ್ರಮ, ತಾಲೂಕು ಮಟ್ಟದ ಚೆಸ್ ಕಾರ್ಯಕ್ರಮ ಇತ್ತು.
ಯಾವ ಕಾರ್ಯಕ್ರಮ?
ಇಲ್ಲಿ ಉದ್ಘಾಟನೆ ಮಾಡಿದ್ರು. ಸೊ ಇಲ್ಲಿಂದ ಒಂದು ನಲವತ್ತು ಟೀಮು ಇಲ್ಲಿಗೆ ಬರ್ತಿದೆ. ಇಲ್ಲಿ ಬರೋದ್ರಿಂದ ಇಲ್ಲಿ ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ತೀವಿ ಅಂತ ಸರ್ ಹೇಳಿ ನಂತರ ಇಲ್ಲಿ ಇದ್ ಮಾಡ್ಕೊಂಡ್ರು. ಆ ಇವಾಗ ಅವ್ರು ಬಂದಿರೋದ್ರಿಂದ ಇಲ್ಲಿ ನಮ್ಗೂ ನಮ್ಮ ಶಾಲೆಗೂನು ಬಹಳ ಆ ಶಿಕ್ಷಕರಿಗೂನು ಬಹಳ ಸಂತೋಷ ಆಗುತ್ತೆ. ಹಾಗೆ ನಮ್ಮ ಬಿ ಒ ಮೇಡಮ್ ಬಂದಿದ್ದಾರೆ. ಡಿ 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 ಅವ್ರು ಬಂದ್ ಬರ್ಬೇಕಾಗಿತ್ತು, ಬಂದಿಲ್ಲ. ಹಾಗಾಗಿ ನಮ್ಮ B O madam, E C E C O, ಆಮೇಲೆ ಸಿ ಆರ್ ಪಿ ಮೇಡಮ್ಗಳೆಲ್ಲ ಬಂದಿದ್ದಾರೆ. ಸೊ ಹಾಗಾಗಿ ನಮ್ಮ ಶಾಲೆಗೆ ಇನ್ನೂ ಹೆಚ್ಚು ಪ್ರಯೋಜನಕಾರಿಯಾದಂತಹ ವಾತಾವರಣ ರೂಪಿಸ್ತಾರೆ ಅಂತ ಅನ್ಕೊಂಡು ನಾನು ಮಾತಾಡೋದಕ್ಕೆ.
ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ನಡೀತಾ ಇದೆ?
ಸೊ ಈ ಈ ಕಾರ್ಯಕ್ರಮ ಈ ಸಲಾನೇ ಫಸ್ಟ್ ಆಗಿರೋದು ತಾಲೂಕು ಮಟ್ಟದ್ದು. ಸೊ ಸರ್
ಸರ್ಕಾರಿ ಶಾಲೆಯಲ್ಲಿ ಇದು ಮೊದಲನೇ ಸಲ ಆಗ್ತಾ ಇದೆ. ಈ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ನಾ ಸರ್ಕಾರಿ ಶಾಲೆ ಮುಂದೆ ತರಬೇಕು ಅಂತ ಅನ್ನೋದೇ ಇಲ್ಲಿ ಆ ಮೊದಲನೇ ಆದ್ಯತೆ ಆಗಿರೋದ್ರಿಂದ ಸರ್ಕಾರಿ ಶಾಲೆನಲ್ಲೇನೆ ಇಲ್ಲಿ ಉದ್ಘಾಟನೆನ ಮಾಡಿದ್ರು. ಸೊ ಹಾಗಾಗಿ ಇವಾಗ ಯಾವುದೇ ಪ್ರೈವೇಟ್ ಶಾಲೆಗೂ ಕೂಡ ಕಡಿಮೆ ಇಲ್ಲ ಅಂತ ಅನ್ಕೊಂಡಿದೀವಿ. ಸರ್ಕಾರಿ ಶಾಲೆನ ಪ್ರೈವೇಟ್ ಶಾಲೆಗಿನ್ನ ಹೆಚ್ಚಾಗಿ ನಾವು ಆ ಅಭಿವೃದ್ಧಿ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಸಾಹೇಬ್ರ ಕಡೆಯಿಂದ ನಾವು ಮಾಡಿಸಿ ಈ ಒಂದು ಕಾರ್ಯಕ್ರಮ.
ಈ ಶಾಲೆಯಲ್ಲಿ ಎಷ್ಟು ಓದ್ತಾ ಇದ್ದಾರೆ?
ಈ ಶಾಲೆನಲ್ಲಿ ಮುನ್ನೂರ ಅರವತ್ತು ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿ ಕನ್ನಡ ಮಾಧ್ಯಮನೂ ಇದೆ, ಆ, ಆಂಗ್ಲ ಮಾಧ್ಯಮನೂ ಇದೆ. ಕನ್ನಡ ಮಾಧ್ಯಮದಲ್ಲೂ ಮೂವತ್ತು ಮಕ್ಕಳಿದ್ದಾರೆ ಒಂದನೇ ಕ್ಲಾಸಲ್ಲಿ, ಆ ಆಂಗ್ಲ ಮಾಧ್ಯಮದಲ್ಲೂ ಮೂವತ್ತು ಮಕ್ಕಳಿದ್ದಾರೆ. ಸೊ ಇಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೂ ಆಂಗ್ಲ ಮಾಧ್ಯಮನೂ ಇದೆ, ಕನ್ನಡ ಮಾಧ್ಯಮನೂ ಇದೆ.
ನಮ್ಮ ಪರಿಚಯ ಮಾಡಿ.
ನನ್ನ ಹೆಸರು ಸರಸ್ವತಿ ಅಂತ. ನಾನು ದೈಹಿಕ ಶಿಕ್ಷಣ ಶಿಕ್ಷಕಿ. ಇಲ್ಲಿ ಇವಾಗ ಪ್ರಭಾರಿಯಾಗಿ ಎಚ್ ಎಂ ಕೆಲಸವನ್ನು ತಗೊಂಡಿದ್ದೀನಿ. ಸೊ ಹಾಗಾಗಿ ನಾನು ಈಗ ಎಚ್ ಎಂ ಆಗಿ.
Thank you.